ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ SsirG5 ಚಾನಲ್ಗೆ ಸ್ವಾಗತ. ಇವತ್ತೇನಪ್ಪ ಅಂತಂದ್ರೆ ಇವತ್ತು ಎಳ್ಳಮಾವಾಸ್ಯೆ. ಈ ಎಳ್ಳಮಾವಾಸ್ಯೆ ಇದೆಯಲ್ಲ, ಉತ್ತರ ಕನ್ನಡ ಭಾಗದ ಒಂದು ಪ್ರಮುಖ ಹಬ್ಬ, ಒಂದು ರೈತರ ಹಬ್ಬ, ಭೂತಾಯಿ ಹಬ್ಬ ಇದು. ಏನಪ್ಪ ಅಂತಂದ್ರೆ ಮಾರ್ಗಶಿರ ಮಾಸದ ಅಮಾವಾಸ್ಯೆ ಎಂದು ಈ ಒಂದು ಎಳ್ಳಮಾವಾಸ್ಯೆಯನ್ನು ಆಚರಿಸ್ತೀವಿ. ಈ ಎಳ್ಳಮಾವಾಸ್ಯೆ ಆಚರಿಸೋಕೆ ಒಂದು ಕಾರಣ ಇದೆ. ಏನಂತಂದ್ರೆ ಭೂತಾಯಿ ನಮ್ಗೆ ಅನ್ನ ಹಾಕಿರ್ತಾಳೆ, ಆ ಒಂದು ಭೂತಾಯಿಯ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕಲ್ಲ, ಆ ಸಲ್ಲಿಸೋ ಸಲುವಾಗಿ ನಾವೇನಪ್ಪ ಅಂದ್ರೆ ಚರಗ ಚೆಲ್ಲಕ್ಕೆ ಹೋಗ್ತೀವಿ ಹೊಲಕ್ಕೆ. ಆ ಚರಗ ಚೆಲ್ಲೋದಕ್ಕೆ ಒಂದು ಎಳ್ಳಮಾವಾಸ್ಯೆ ಒಂದು ಹಬ್ಬ ಅಂತಾರೆ. ಏನಪ್ಪ ಅಂತಂದ್ರೆ ಮನೇಲಿ ಅಡುಗೆ ಮಾಡಿಕೊಂಡು ಎಳ್ಳು ಎಳ್ಳು ಹೋಳ್ಗೆ ಮತ್ತು ಐದು ಥರ ಹೋಳಿಗೆಗಳನ್ನ ಮಾಡಿಕೊಂಡು ಹೊಲಕ್ಕೆ ಹೋಗ್ತೀವಿ. ಹೊಲಕ್ಕೆ ಹೋಗ್ಬಿಟ್ಟು ಈ ಥರ ಒಂದು ಚರಗ ಚೆಲ್ತೀವಿ. ಬನ್ನಿ ವೀಕ್ಷಕರೇ, ನಮ್ಮ ಕಡೆ ನಮ್ಮ ಭಾಗದಲ್ಲಿ ಯಾವ ಥರ ಚರಗ ಚೆಲ್ತೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾದ ಮಾಹಿತಿ ಕೊಡ್ತೀವಿ.
ಚಂದ್ರ ತರಲಿಲ್ಲ, ಚಂದ್ರ.
ಜಜ್ಬೇಕಾಯ್ತು.
ಚಂದ್ರ
ಇಲ್ಲಿ ಇಲ್ಲಿ.
ಐತೆ ನೋಡ ಅಲ್ಲಿ.
ಸಾಕು ಸಾಕು ಅವ.
ಇಲ್ಲಿ ಅಡ್ಕೆ ಇಟ್ಟೆಲ್ಲ.
ಇಲ್ಲಿ ತಡಿ, ಇನ್ನೂ ಸುಣ್ಣ ರಸ್ತೀನಿ ಯಾಕೆ ಹಚ್ಚಿ.
ಚಂದ್ರ ತಗೋ.
ಅದು ಹಚ್ಚಿನ ನಮ್ಮದು.
ಹಚ್ಚಿಯಾ?
ಹಚ್ಚಿದೆ.
ಹಾಂ.
ಹಚ್ಚಿನ.
ಹೊಲ ಮುಡಿಯೋ ಹುಲ್ಲುಲ್ಲಿಗೆ.
ಕಳಪು ಗಿಡ ಕಳಪು ಪಕ್ಕ ಅಷ್ಟು ಮುಂಜಾನೆ ಇಡ್ತಿದ್ರಲ್ಲ ಮುಂಜಾನೆ ಕಾಳಪ್ಪನ ಅಷ್ಟು ತಂದು ಬಿಡ್ತಿದ್ರು ಮುಂಜಾನೆ ಮೇಗೆ ಹೋಗಿ ಊದಿನ ಕಡ್ಡಿ.
ಊದಿ ಕಡ್ಡಿ ಹಚ್ಚಲ್ಲ ಕಾಯಿ ಹೊಡ್ದವಡ.
ನಾನು ಹುಲ್ಲುಲ್ಗೋ ಚಲಂಬ್ರಿಗೆ ಅಂತೀನಿ ಹಚ್ಚು. ಹುಲ್ಲುಲ್ಗೋ ಚಲಂಬ್ರಿಗೆ ಅನ್ಲೆ ಆ ಹುಡ್ರು ಅಂತಿದ್ರು ನೋಡ, ಚಂದ ಅಂತಿದ್ದು.
ಚಲಂಬ್ರಿಗೋ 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 ಚಲಂಬ್ರಿಗೋ
ಹುಲ್ಲುಲ್ಗೋ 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 ಚಲಾಂಬ್ರಿಗೋ ಹುಲ್ಲುಲ್ಗೋ ಚಲಾಂಬ್ರಿಗೋ
ಚಲಂಬ್ರಿಗೋ ಚಲಂಬ್ರಿಗೋ
ಹುಲ್ಲುಲ್ಗೋ ಚಲಾಂಬ್ರಿಗೋ ಹುಲ್ಲುಲ್ಗೋ ಬಾ ಬಾ ನೀ ಅಂತಿ ಬಾ. ಹುಲ್ಲುಲ್ಗೋ
ಚಲಂಬ್ರಿಗೋ ಚಲಂಬ್ರಿಗೋ ಚಲಂಬ್ರಿಗೋ.
ಇದೇ ರೀತಿ ಚರಗ ಚೆಲ್ಲುವುದ್ರ ಮೂಲಕ ಹಾಲಿನಂತೆ ಉಕ್ಕಿ ಬರಲಿ, ಬೆಳೆದ ಬೆಳೆ ಬಂಗಾರದಂತಾಗಲಿ ಅಂತಂದು ನಾವು ಭೂತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊತೀವಿ. ಮತ್ತು ಇವು ಹಬ್ಬದ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಒಂದು ಮಾತನ್ನ ಹೇಳ್ಬೇಕಂತಂದ್ರೆ, ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಅವಿನಾಭಾವ ಸಂಬಂಧವನ್ನು ಕಲ್ಪಿಸುತ್ತೆ. ಪ್ರಕೃತಿಯಿಂದ ನಾವು ಅದೀವಿ ಅನ್ನೋದ್ರ ಬಗ್ಗೆ ಒಂದು ತೋರಿಸ್ಕೊಡುತ್ತೆ ಈ ಹಬ್ಬ. ಆದ್ದರಿಂದ ನಮ್ಮ ಉತ್ತರ ಕನ್ನಡ ಕಡೆ ಈ ಒಂದು ಹಬ್ಬನ ರೈತರ ಹಬ್ಬ ಮತ್ತು ಭೂತಾಯಿ ಹಬ್ಬ ಅಂತ ಆಚರಿಸ್ತೀವಿ ಸ್ನೇಹಿತರೆ. ಸರಿನಾ? ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.